ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನಾವು ನಿಮ್ಮ ಕುಮಾರ್ ಅಸ್ಟ್ರಾಲಜರ್ ಮಾತಾಡೋದು. ಬನ್ನಿ ವೀಕ್ಷಕ ಬಂದರೆ, ಇವತ್ತು ನಾವು ನಿಮಗೆ ವಾಸ್ತುಶಾಸ್ತ್ರ ಮತ್ತು ಅದ್ಭುತವಾದ ಮಾಹಿತಿ ನೀಡುವ ಪ್ರಯತ್ನ ಮಾಡ್ತಾ ಇದ್ದೇನೆ. ಹಳೆಯ ಸಂಚಿಕೆಯಲ್ಲಿ ನಿಮಗೆ ನಾವು ವಾಸ್ತುಶಾಸ್ತ್ರದಲ್ಲಿ ಅದ್ಭುತವಾದ ಮಾಹಿತಿ ನೀಡುತ್ತಿದ್ದೀನಿ. ಇವಾಗ ಮತ್ತೊಂದು ವಿಷಯದ ಬಗ್ಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಮತ್ತು ನಿಮಗೆ ಇನ್ನೊಂದು ವಿಷಯ ಹೇಳಬೇಕಂದ್ರೆ, ನಾನು ತುಂಬ ದಿನದ ವಿಡಿಯೋ ಮಾಡಿಲ್ಲ, ಕಾರಣಾಂತರಗಳಿಂದ ಮಾಡೋಕ್ಕಾಗಿಲ್ಲ. ಈಗ ಮತ್ತೆ ನಾನು ನಿಮಗೆ ವಿಡಿಯೋಗಳು ಮಾಡ್ತಾ ಇರ್ತೇನೆ. ಹಾಗೂ ನಮ್ಮ ಚಾನಲ್ನ ವಾಣಿ ಜ್ಯೋತಿಷ್ಯರ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಚಾನಲ್ನ ಬೆಲ್ ಐಕಾನ್ ಬಟನ್ನ ಕ್ಲಿಕ್ ಮಾಡಿ. ಹಾಗೂ ನಮ್ಮ ವಿಡಿಯೋಗಳನ್ನ ಎಲ್ಲರಿಗೂ ಶೇರ್ ಮಾಡಿ ಮತ್ತು ನಿಮ್ಮ ಬಂಧು ಮಿತ್ರರಿಗೂ ಎಲ್ಲರೂ ನಮ್ಮ ವಿಡಿಯೋ ಬಗ್ಗೆ ಹೇಳಿ. ಯಾಕಂದರೆ ವಿಷಯ ಅದ್ಭುತವಾದಂಥ ವಿಷಯ. ನೀವು ನಿಮ್ಮ ಮನೆಗೆ ನೀವೇ ವಾಸ್ತು ತಜ್ಞರಾಗಬೇಕು. ಯಾವುದೇ ರೀತಿಯಿಂದ ವಾಸ್ತು ತಜ್ಞ ಕರೆಸದೆ ನೀವು ನಿಮ್ಮ ಮನೆಗೆ ವಾಸ್ತು ತಜ್ಞರಾಗಿ ಅಂತ ನಾನು ಅತಿ ಸರಳವಾಗಿ ಸೂಕ್ತವಾದ ಮಾಹಿತಿ ನೀಡ್ತಾ ಇದ್ದೀನಿ. ಈ ವಿಡಿಯೋ ನೋಡೋದ್ರಿಂದ ನೀವೇ ವಾಸ್ತು ತಜ್ಞರು, ಬೇರೆ ಯಾರೇ ವಾಸ್ತು ತಜ್ಞ ಕರೆಸೋ ಅವಶ್ಯಕತೆ ಇಲ್ಲ. ಅನಿವಾರ್ಯವಾಗಿ ನಿಮಗೆ ಯಾವಾಗ ತಿಳಿದಿಲ್ಲ ಆವಾಗ ವಾಸ್ತು ತಜ್ಞರನ್ನ ಕರೆಸೋ ಪ್ರಯತ್ನ ಮಾಡಿ. ನಾನು ಹೇಳುವಂಥ ಯಾವುದೇ ರೀತಿಯಾದಂಥ ಗೊಂದಲಮಯ ಮಾಡದೆ ವೈಜ್ಞಾನಿಕವಾಗಿ ಸರಳ ರೀತಿಯಲ್ಲಿ ನಿಮಗೆ ವಾಸ್ತು ವಿಷಯನ ನಿಮಗೆ ನೀಡ್ತಾ ಇದ್ದೇನೆ. ಈ ವಿಷಯಗಳಿಂದ ನೀವೇ ನಿಮ್ಮ ಮನೆಯನ್ನು, ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ದೋಷಗಳಿದ್ದರೂ ನಿಮ್ಮ ಮನೆಯನ್ನು ನೀವೇ ಸರಿಪಡಿಸಿಕೊಳ್ಳಬಹುದು. ಹಾಗೂ ಇವತ್ತು ನಾನು ನಿಮಗೆ ನೀಡ್ತಿರುವಂಥ ವಿಷಯ ಏನಪ್ಪ ಅಂತಂದರೆ ಶೌಚಾಲಯ, ಶೌಚ ಆಲಯ. ಶೌಚ ಅಂದರೆ ಅಶುಚಿಯಾದಂಥ ವಿಷಯ, ಮಲಿನವಾದಂಥ ವಿಷಯ, ದೇಹದಲ್ಲಿರುವಂಥ ಮಲಿನತೆಯನ್ನು ಕಳೆದುಕೊಳ್ಳುವುದು, ಇದು ಶೌಚ ಆಲಯದ ನಿರ್ಮಾಣ. ಶೌಚಾಲಯ ಅಂದರೆ ಮಲಿನತೆ ಕಳೆದುಕೊಳ್ಳುವಂಥ ಒಂದು ಕೋಣೆ, ಇದು ಶೌಚಾಲಯ. ಕೋಣೆಗೆ ನಾವು ಶೌಚಾಲಯ ಅಂತ ಹೆಸರಿಟ್ಟಿದ್ದೀವಿ. ಆಲಯ ಅದು ಇವಾಗ ಬಂದಿರುವಂಥ ಕಾನ್ಸೆಪ್ಟ್. ಶೌಚಾಲಯ ಅನ್ನೋದು ಬಂದಿರುವಂಥ ಕಾನ್ಸೆಪ್ಟ್ ಇವಾಗ. ಹಳೆಯ ಕಾಲದಲ್ಲಿ ಯಾವುದೇ ಕಾರಣಕ್ಕೂ ಶೌಚಾಲಯ ಅನ್ನೋ ಕಾನ್ಸೆಪ್ಟ್ ಇರಲಿಲ್ಲ. ಯಾಕಂದರೆ ನಮ್ಮ ದೇಶ ಹಳ್ಳಿಗಳನ್ನು ತುಂಬಿರುವಂಥ ದೇಶ, ಪಟ್ಟಣ ತುಂಬ ಕಡಿಮೆ ಇದ್ದು. ಇವಾಗ ಎಲ್ಲ ಹಳ್ಳಿಗಳು ಪಟ್ಟಣ ಆಗ್ತಾ ಇದ್ದಾವೆ. ಪ್ರತಿಯೊಂದು ಹಳ್ಳಿನೂ ಪಟ್ಟಣವಾಗ್ತಾ ಇದೆ. ಮುಂದಿನ ದಿನಮಾನಗಳಲ್ಲಿ ನಾವು ಹಳ್ಳಿಗಳನ್ನು ಗುರುತಿಸುವುದು ತುಂಬ ಕಠಿಣವಾಗುವುದು. ಯಾಕಂದರೆ ಹಳ್ಳಿಗಳು ಸಿಗ್ತಾ ಇಲ್ಲ. ಯಾಕೆ ಎಲ್ಲ ಹಳ್ಳಿಗಳಲ್ಲೂ ಪಟ್ಟಣದ ರೀತಿಯಲ್ಲಿ ಮನೆ ನಿರ್ಮಾಣ ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಮೊದಲಿನ ಹಳ್ಳಿಗಳಲ್ಲಿ ಏನಿತ್ತಪ್ಪ ಅಂದರೆ ಹಂಚಿನ ಮನೆಗಳಿದ್ದು, ಮನೆಯಲ್ಲಿ ಮಡಿಗೆ ಅಂತ ಇರ್ತಾ ಇತ್ತು. ಆ ರೀತಿ ಹಳೆಯ ಮನೆ ಇರ್ತದೆ. ಇವಾಗೆಲ್ಲ ಹಳ್ಳಿಯ ಮನೆಗಳು, ಹಳ್ಳಿಯ ವಾತಾವರಣವೇ ಬದಲಾಗಿ ಪಟ್ಟಣದ ವಾತಾವರಣ ಬರ್ತಾ ಇದೆ. ಆದ ಕಾರಣ ಇದು ಶೌಚಾಲಯ ಅನ್ನುವಂಥ ಭೂತ ಹಳ್ಳಿಗಳಿಗೂ ಒಕ್ಕರಿಸಿಕೊಂಡಿದೆ. ಮೊದಲಿನ ಕಾಲ ಏನಿತ್ತಪ್ಪ ಅಂದರೆ ಹಳ್ಳಿಯಲ್ಲಿ ಹಿತ್ತಲ ಅಂತ 20 ಫೂಟು 30 ಫೂಟು ಬಿಡ್ತಾಯಿದ್ರು. ಆ ಕಾರಣ ಅಲ್ಲಿ ಎಲ್ಲೇ ಶೌಚಾಲಯ ನಿರ್ಮಾಣ ಮಾಡಿದ್ರು ಯಾವುದೇ ರೀತಿ ತೊಂದರೆ ಇಲ್ಲದೆ, ದೋಷವಿಲ್ಲದೆ ಅದು ದಾಟಿ ಹೋಗ್ತಾ ಇತ್ತು. ಇವಾಗ 2 ಫುಟ್ 3 ಫುಟ್ ಹಿತ್ತಲ ಬಿಡುವುದೇ ತುಂಬ ಕಷ್ಟ ಆಗಿದೆ. ಆದ ಕಾರಣದಲ್ಲಿ 10 ಫೂಟು 20 ಫೂಟು 30 ಫುಟ್ ಅಂತ ಜಾಗ, ಖುಲ್ಲಾ ಜಾಗ ಬಿಡುವುದು ತುಂಬ ಕಷ್ಟ. ಯಾಕಂದರೆ ಹಳ್ಳಿಗಳೆಲ್ಲ ಪಟ್ಟಣ ರೀತಿಯಲ್ಲಿ ಬದಲಾಗ್ತಾ ಇದ್ದಾವೆ. ಎಲ್ಲ ನಮ್ಮ ಮನೆಗಳು RCC ಮನೆಗಳಾಗ್ತಾ ಇದ್ದಾವೆ. ಆದ ಕಾರಣ ಹಳ್ಳಿಗಳಲ್ಲಿಯೂ ಶೌಚಾಲಯದ ಭೂತ ಕಾಡ್ತಾ ಇದೆ. ಹಳ್ಳಿಗಳಲ್ಲೂ ಮನೆ ಒಳಗೆ ಶೌಚಾಲಯವನ್ನು ನಿರ್ಮಾಣ ಮಾಡೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಅನಿವಾರ್ಯತೆ, ಜಾಗದ ಸಮಸ್ಯೆ, ಇವಾಗಿನ ಆಧುನೀಕರಣದ ಬದಲಾವಣೆ, ನಮ್ಮ ಕೆಲಸಗಳ ಒತ್ತಡ, ಈ ಎಲ್ಲ ಕಾರಣಗಳಿಂದ ನಾವು ಶೌಚಾಲಯನ ನಮ್ಮ ಹತ್ತಿರ ಇಟ್ಟುಕೊಳ್ಳುವುದು ಸೂಕ್ತವಾಗಿದೆ ಇವಾಗ.
ಮೊದಲ ಹೊಲಕ್ಕೆ ಹೋಗ್ತಾ ಇದ್ರು, ಅಲ್ಲೆಲ್ಲ ಹೊರಗಡೆ ಬೇರೆ ದೇಶ ಮಾಡ್ತಾಯಿದ್ರು. ಇವಾಗ ಹಂಗಿಲ್ಲಲ್ಲ, ಎಲ್ಲರೂ ಜಾಬ್ ಮಾಡ್ತಾ ಇದ್ದಾರೆ. ಜಾಬ್ ಮಾಡುವ ಕಾರಣ, ಆಧುನಿಕ ಬದಲಾವಣೆ ಕಾರಣ ಶೌಚಾಲಯ ನಿರ್ಮಾಣ ಮನೆ ಒಳಗೆ ಆಗ್ತಾ ಇದೆ. ಶೌಚಾಲಯ ಮನೆ ಒಳಗೆ ನಿರ್ಮಾಣ ಮಾಡೋದು ದೋಷ ಆದರೂ ಅನಿವಾರ್ಯ ಕಾರಣದಿಂದ ಶೌಚಾಲಯ ನಿರ್ಮಾಣ ಮಾಡುವ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದೇ ರೀತಿ ಶೌಚಾಲಯ ನಿರ್ಮಾಣ ಮಾಡೋದಕ್ಕೆ ಸೂಕ್ತವಾದ ಜಾಗ ಯಾವುದು, ಯಾವ ಜಾಗದಲ್ಲಿ ನಾವು ಆ ಶೌಚಾಲಯ ನಿರ್ಮಾಣ ಮಾಡೋದ್ರಿಂದ ನಮ್ಮ ಮನೆ ವಾಸ್ತುಬದ್ಧವಾಗಿ ಸುಂದರವಾಗಿ ಮತ್ತು ಯಾವುದೇ ರೀತಿ ದೋಷ ಪೂರಿತವಾಗದಿರ್ತಂತಂದರೆ, ಉತ್ತರ ವಾಯುವ್ಯ ಮತ್ತು ಪಶ್ಚಿಮ ವಾಯುವ್ಯದಲ್ಲಿ ನಾವು ಶೌಚಾಲಯ ನಿರ್ಮಾಣ ಮಾಡುವುದರಿಂದ ಯಾವುದೇ ರೀತಿ ದೋಷವಾಗದೆ ಮನೆ ಯಜಮಾನ ಅಭಿವೃದ್ಧಿಗೆ ಪೂರಕವಾಗುವುದು. ಮತ್ತು ಇದನ್ನು ಬಿಟ್ಟರೆ ನೆಕ್ಸ್ಟ್ ಯಾವ ಜಾಗದಲ್ಲಿ ನಾವು ಶೌಚಾಲಯ ನಿರ್ಮಾಣ ಮಾಡಬೇಕಂದ್ರೆ, ಆಗ್ನೇಯ ಮತ್ತು ನೈಋತ್ಯ ಭಾಗದ ಮಧ್ಯಭಾಗದಲ್ಲಿ ನಾವು ಶೌಚಾಲಯ ನಿರ್ಮಾಣ ಮಾಡಬಹುದು. ಇದನ್ನು ಬಿಟ್ಟರೆ ಕೊನೆಯದಾಗಿ ಎಲ್ಲಿ ಶೌಚಾಲಯ ನಿರ್ಮಾಣ ಮಾಡಬೇಕಪ್ಪ ಅಂತಂದರೆ ಪೂರ್ವ ಆಗ್ನೇಯದಲ್ಲಿ ನಾವು ಆಗ್ನೇಯ ಕಾರಣಕ್ಕೆ ಒಂದು 2ರಿಂದ 3 ಫುಟ್ ಜಾಗ ಬಿಟ್ಟು, ಪೂರ್ವದ ಮಧ್ಯಭಾಗದಿಂದ 1 ಫುಟ್ ಜಾಗ ಬಿಟ್ಟು ಶೌಚಾಲಯ ನಿರ್ಮಾಣ ಮಾಡುವುದು ಅತಿ ಸೂಕ್ತವಾದದ್ದು. ಹಾಗೂ ಈ ಶೌಚಾಲಯವನ್ನು ಮತ್ತು ಯಾವ ಜಾಗದಲ್ಲಿ ನಿರ್ಮಾಣ ಮಾಡಬಾರದು, ಯಾವ ಜಾಗದಲ್ಲಿ ನಿರ್ಮಾಣ ಮಾಡಬಾರದು ಅಂದರೆ, ಈ ಶೌಚಾಲಯವನ್ನು ಈಶಾನ್ಯ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಶೌಚಾಲಯ ನಿರ್ಮಾಣ ಮಾಡುವ ಪ್ರಯತ್ನ ಮಾಡಬಾರದು. ಇದು ದೈವ ಮೂಲೆ, ದೇವ ಮೂಲೆ, ಇಲ್ಲಿ ಭಗವಂತ ಶಿವ ವಾಸಿಸುವಂಥ ಜಾಗ. ಹಾಗೂ ಈ ಜಾಗದಿಂದ ಉತ್ತರದಿಂದ ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ ಈ ಜಾಗದಿಂದ ನಮಗೆ ಅಯಸ್ಕಾಂತಿಯಾದಂಥ, ಅಂದರೆ ಉತ್ತರದಿಂದ ಉತ್ತರ ಧ್ರುವದಿಂದ ಅತಿ ಪವರ್ಫುಲ್ ಎನರ್ಜಿ ಆದಂಥ ಕಿರಣಗಳು, ಗಾಳಿ, ಬೆಳಕು ನಮ್ಮನ್ನು ಆ ಮನೆಯ ಪ್ರವೇಶ ಮಾಡಿ ನಮ್ಮ ಶ್ರೇಯ ಅಭಿವೃದ್ಧಿಗೆ ಪೂರಕವಾಗುವ ಕಾರಣ ಈ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಶೌಚಾಲಯ ನಿರ್ಮಾಣ ಮಾಡಬಾರದು. ಇಲ್ಲಿ ಬರುವಂಥ ಒಳ್ಳೆಯ ಗಾಳಿ ಬೆಳಕನ್ನು ಮನೆಯ ಯಜಮಾನರು, ಮನೆಯ ಸದಸ್ಯರು ಎಲ್ಲರೂ ಸೇವಿಸುವುದರಿಂದ ಈ ಒಳ್ಳೆಯ ಗಾಳಿ ಬೆಳಕನ್ನು ಸೇವಿಸುವ ಅವರ ಆರೋಗ್ಯದಲ್ಲಿ ಯಾವಾಗಿದ್ದರೂ ಉನ್ನತಿ ಹೊಂದುವುದು. ಅಕಸ್ಮಾತಾಗಿ ನಾವೇನಾದರೂ ಈ ಜಾಗದಲ್ಲಿ ಏನಾದರೂ ಶೌಚಾಲಯ ನಿರ್ಮಾಣ ಮಾಡಿದಾಗ ಆ ಮನೆಗೆ ಹಣಕಾಸಿನ ತೊಂದರೆ ನಿಶ್ಚಿತ. ಈ ಜಾಗದಲ್ಲಿ ನಾವು ಶೌಚಾಲಯ ನಿರ್ಮಾಣ ಮಾಡಿದಾಗ ಮನೆಯ ಯಜಮಾನಿಗೆ ಹಣಕಾಸಿನ ಸಮಸ್ಯೆ ಮತ್ತು ಹಾಗೂ ಅನಾರೋಗ್ಯ ಇದು ನಿಶ್ಚಿತವಾಗಿ ಬರುವುದು. ಹಾಗೂ ಮತ್ತು ಆಗ್ನೇಯದಲ್ಲಿ ಯಾವುದೇ ಕಾರಣಕ್ಕೂ ಶೌಚಾಲಯ ನಿರ್ಮಾಣ ಮಾಡಬಾರದು. ದಕ್ಷಿಣ ಆಗ್ನೇಯದಲ್ಲೂ ಶೌಚಾಲಯ ನಿರ್ಮಾಣ ಮಾಡೋದು. ಇದು ಶುಕ್ರನ ಸ್ಥಾನ. ದಕ್ಷಿಣ ಆಗ್ನೇಯ ಅನ್ನೋದು ಶುಕ್ರನ ಸ್ಥಾನ ಮತ್ತು ಉಚ್ಚ ಸ್ಥಾನ. ಆ ಕಾರಣ ಈ ಜಾಗದಲ್ಲಿಯೂ ಅಶುಭವಾದಂಥ ಕೆಲಸಗಳನ್ನು ಯಾವುದೇ ಕಾರಣಕ್ಕೂ ಮಾಡಬಾರದು. ಇಲ್ಲಿ ನಾವೇನಾದರೂ ಶೌಚಾಲಯ ನಿರ್ಮಾಣ ಮಾಡಿದಾಗ ಮನೆಯ ಹೆಣ್ಣು ಮಕ್ಕಳಿಗೆ, ಮನೆಯ ಯಜಮಾನತಿಗೆ, ಮನೆಯ ಹೆಣ್ಣು ಮಕ್ಕಳಿಗೆ ಅವಶ್ಯವಾಗಿ ಆರೋಗ್ಯದಲ್ಲಿ ಏರುಪೇರಾಗೋದು, ಆರೋಗ್ಯ ತೊಂದರೆ ಬರುವುದು ಮತ್ತು ಹಣಕಾಸಿನ ತೊಂದರೆ ಬರುವುದು, ಪದೇ ಪದೇ ಆಸ್ಪತ್ರೆಯನ್ನು ನಾವು ಭೇಟಿಯಾಗುವಂಥ ಚಾನ್ಸಸ್ ತುಂಬ ಇರುವುದು. ಆದ ಕಾರಣಕ್ಕೂ ಹೆಣ್ಮಕ್ಕಳಿಗೆ ಇಲ್ಲಿ ತುಂಬ ತೊಂದರೆ ಬರುವ ಕಾರಣದಿಂದ ಯಾವುದೇ ಕಾರಣಕ್ಕೂ ನಾವು ಶೌಚಾಲಯವನ್ನು ಈ ಭಾಗದಲ್ಲಿ ಮಾಡಬಾರದು. ಮತ್ತು ನೈಋತ್ಯದಲ್ಲಿ, ದಕ್ಷಿಣ ನೈಋತ್ಯವಾಗಲಿ ಪಶ್ಚಿಮ ನೈಋತ್ಯವಾಗಲಿ ಈ ಎರಡೂ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಶೌಚಾಲಯ ನಿರ್ಮಾಣ ಮಾಡಬಾರದು.
ಯಾಕೆ ಈ ಭಾಗದಲ್ಲಿ ಶೌಚಾಲಯ ನಿರ್ಮಾಣ ಮಾಡಪ್ಪ ಅಂದರೆ ನಾವು ಹೇಳ್ತಾ ಇದ್ದೀನಿ, ಜಲ ಭೂತತ್ವ, ಇದು ಭೂತತ್ವ, ಇದು ಸ್ಥಿರ ಜಾಗ. ಈ ಜಾಗದಲ್ಲಿ ನೀರನ್ನು ಅಂತ ಬೀಳ್ತಾ ಇದ್ದರೆ ಈ ರೀತಿಯಾಗಿ ಈ ಜಾಗದಿಂದ ಅನೇಕ ರೀತಿಯ ರೋಗಗಳು ಆ ವ್ಯಕ್ತಿ ದೊರಕುವುದು. ಯಾಕಂದರೆ ಇಲ್ಲಿ ಗಾಳಿಯ ಪ್ರಸರಣ ಇರುವುದಿಲ್ಲ, ಗಾಳಿ ಹೊರಗಡೆ ಹೋಗುವುದಿಲ್ಲ. ಆ ಅಶುದ್ಧವಾದ ಗಾಳಿಯನ್ನು ಕುಡಿದು ಅನಾರೋಗ್ಯಕ್ಕೆ ತೊಂದರೆ ಆಗುವಂಥ ಚಾನ್ಸಸ್ ತುಂಬ ಇರುವ ಕಾರಣ ಈ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಶೌಚಾಲಯ ನಿರ್ಮಾಣ ಮಾಡಬಾರದು. ಮತ್ತು ಈ ಜಾಗ ನಾವು ಲಕ್ಷ್ಮೀ ಸ್ಥಾನವೆಂದು ಹೇಳ್ತೇವೆ. ನೈಋತ್ಯವನ್ನು ಕುಬೇರ ಸ್ಥಾನ ಅಂತ ಹೇಳ್ತೇವೆ, ಲಕ್ಷ್ಮೀ ಸ್ಥಾನ ಅಂತ ಹೇಳ್ತೇವೆ. ಆದ ಕಾರಣ ಈ ಜಾಗದಲ್ಲೂ ಶೌಚಾಲಯ ನಿರ್ಮಾಣ ಮಾಡುವುದು ಅಷ್ಟು ಸೂಕ್ತವಲ್ಲ. ಜಾಗದಲ್ಲಿ ಏನಾದರೂ ಶೌಚಾಲಯ ನಿರ್ಮಾಣ ಮಾಡಿದರೆ, ನೈಋತ್ಯ ಭಾಗದಲ್ಲಿ ಏನಾದರೂ ಶೌಚಾಲಯ ನಿರ್ಮಾಣ ಮಾಡಿದರೆ ಆವಾಗ ಮನೆ ಯಜಮಾನ ಅಪಘಾತಕ್ಕೀಡಾಗುವನು ಮತ್ತು ಅನಾರೋಗ್ಯಕ್ಕೆ ಬೀಳುವನು, ಹಣಕಾಸಿನ ತೊಂದರೆ ತುಂಬ ಬರುವುದು, ಸ್ಕಿನ್ ಡಿಸೀಸ್ ಬರುವುದು, ಇಲ್ಲಿ ಪಿತೃದೋಷವಾಗುವುದು. ಯಾಕಂದರೆ ಇದು ರಾಹು ಜಾಗ, ಇದು ರಾಹುವಿನ ವಾಸಸ್ಥಾನ. ನೈಋತ್ಯ ದಿಕ್ಕು ರಾಹುವಿನ ವಾಸಸ್ಥಾನ. ರಾಹು ಏನೋ ತೊಂದರೆ ಆದರೆ ಪಿತೃದೋಷ ಬರುವುದು. ಅಲ್ಲಿ ಆ ಜಾಗ ನಾವು ಮಲಿನ ಮಾಡುವುದರಿಂದ ಪಿತೃದೋಷವಾಗಿ ಆ ಮನೆಯ ಯಜಮಾನನಿಗೆ ಅನಾರೋಗ್ಯ, ಸ್ಕಿನ್ ಡಿಸೀಸ್ ಮತ್ತು ಮದುವೆ ಆಗದಿರುವಂಥ ಸಮಸ್ಯೆಗಳು ತುಂಬ ತಲೆದೋರುವುದು. ನೈಋತ್ಯ ಭಾಗದಲ್ಲಿ ಏನಾದರೂ ಶೌಚಾಲಯ ಇದ್ದರೆ ಆ ಮನೆಯ ಗಂಡು ಮಕ್ಕಳಿಗೆ ಮದುವೆ ಆಗದಿರುವಂಥ ತೊಂದರೆಗಳು ಕಾಡುವುದು ನಿಶ್ಚಿತ. ಆದ ಕಾರಣ ಯಾವುದೇ ಕಾರಣಕ್ಕೆ ನಾವು ಶೌಚಾಲಯವನ್ನು ನೈಋತ್ಯ ಎರಡೂ ಭಾಗದಲ್ಲಿ, ದಕ್ಷಿಣ ನೈಋತ್ಯ ಭಾಗಲಿ, ಪಶ್ಚಿಮ ನೈಋತ್ಯ ಭಾಗಲಿ, ಎರಡೂ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ನಾವು ಶೌಚಾಲಯವನ್ನು ನಿರ್ಮಾಣ ಮಾಡುವ ಪ್ರಯತ್ನ ಮಾಡಬಾರದು. ಶೌಚಾಲಯ ಅನ್ನೋದು ತುಂಬ ಒಳ್ಳೆಯ ಕಾನ್ಸೆಪ್ಟ್. ಯಾಕಂದರೆ ಹೆಣ್ಣು ಮಕ್ಕಳ ಮರ್ಯಾದೆ ಪ್ರಶ್ನೆ. ಯಾಕಂದರೆ ಇವಾಗೆಲ್ಲ ತುಂಬ ಕಾಲ ಕೆಟ್ಟು ಹೋಗಿದೆ. ಆದ ಕಾರಣ ಶೌಚಾಲಯಕ್ಕೆ ಬಹಿರ್ದೆಸೆಗೆ ಹೊರಗಡೆ ಹೋಗೋದು ತುಂಬ ತೊಂದರೆ ಆದಂಥ ಮತ್ತು ಅಪಾಯಕಾರಿಯಾದಂಥ ವಿಷಯ. ಆದ ಕಾರಣ ಇವಾಗ ಶೌಚಾಲಯ ಮನೆಯಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ, ಮಾಡೋದು ಸೂಕ್ತ. ಅನಿವಾರ್ಯ ಕಾರಣಗಳು ಮಾಡುವುದಾದ ಒಳ್ಳೆಯ ಜಾಗವನ್ನು, ಸೂಕ್ತವಾದ ಜಾಗವನ್ನು ನೋಡಿ ನೀವು ಶೌಚಾಲಯವನ್ನು ನಿರ್ಮಾಣ ಮಾಡಿಕೊಳ್ಳಿ ಹಾಗೂ ನಿಮ್ಮ ಮನೆಯನ್ನು ಸುಂದರವಾಗಿ ಸರಳವಾಗಿ ಇಟ್ಟುಕೊಳ್ಳಿ. ಮತ್ತು ಈ ವಿಷಯಗಳು ನಿಮಗೆ ಸೂಕ್ತ ಎನಿಸಿದರೆ ಮತ್ತು ಇದರ ಬಗ್ಗೆ ಏನಾದರೂ ಮತ್ತೆ ನೀವು ಅನುಮಾನಗಳು ಸಮಸ್ಯೆ ಇದ್ದರೆ ನನಗೆ ಮೆಸೇಜ್ ಮಾಡಬಹುದು. ನನ್ನ ನಂಬರ್ 8618390255. ಈ ನಂಬರ್ಗೆ ನೀವು ನಿಮ್ಮ ಯಾವುದೇ ಪ್ರಶ್ನೆ ಇದ್ದರೂ ನನಗೆ ಮೆಸೇಜ್ ಮಾಡೋದ್ರಿಂದ ನಾನು ನಿಮಗೆ ಅದಕ್ಕೆ ಸೂಕ್ತವಾದ ಮಾಹಿತಿ ನೀಡುವ ಪ್ರಯತ್ನ ಮಾಡ್ತೀನಿ. ಹಾಗೂ ನಾನು ಯೂಟ್ಯೂಬ್ ಚಾನಲಲ್ಲಿ ತುಂಬ ಜನ ಮೆಸೇಜ್ ಮಾಡಿದ್ದಾರೆ, ಕ್ಷಮೆ ಕೇಳ್ತಾ ಇದ್ದೇನೆ. ಯಾಕಪ್ಪ ಅಂದರೆ ಅವರ ಕೆಲವು ಪ್ರಶ್ನೆಗೆ ಉತ್ತರಿಸಲು ಆಗ್ತಾ ಇಲ್ಲ, ಕೆಲಸ ಅಭಾವದಿಂದ ನಾನು ಕೆಲವು ಪ್ರಶ್ನೆ ಉತ್ತರ ಮಾಡೋಕ್ಕಾಗಿಲ್ಲ. ಯಾರಿಗೇನು ಅನುಮಾನ ಇದೆಯೋ ನಿಮ್ಮ ಪ್ರಶ್ನೆಗಳನ್ನು ನೇರವಾಗಿ ಕೇಳೋದ್ರಿಂದ ನಾನು ನೇರವಾಗಿ ಉತ್ತರಿಸುವ ಪ್ರಯತ್ನ ಮಾಡ್ತಾ ಇದ್ದೇನೆ. ಹಾಗೂ ನಾನು ವಾಟ್ಸಪ್ ನಂಬರ್ಗೆ ನೀವು ಯಾವಾಗ ಬೇಕಾದರೂ ನಿಮ್ಮ ಯಾವುದೇ ಪ್ರಶ್ನೆ ಇದ್ದರೂ, ವಾಸ್ತುವಿನ ಬಗ್ಗೆ ಆಗಲಿ ಜ್ಯೋತಿಷ್ಯದ ಬಗ್ಗೆ ಯಾವುದೇ ಪ್ರಶ್ನೆ ಇದ್ದರೂ ನಮಗೆ ಪ್ರಶ್ನೆ ಮಾಡಬಹುದು. ನಿಮ್ಮ ಪ್ರಶ್ನೆ ನಾನು ಯಾವಾಗಲೂ ಉತ್ತರಿಸಲು ಸದಾ ಸಿದ್ಧನಾಗಿರುತ್ತೇನೆ. ಹಾಗೂ ನನ್ನ ಈ ವಿಡಿಯೋನ ಎಲ್ಲರಿಗೂ ತಲುಪಿಸಿ, ನೀವು ನೋಡಿ ನಿಮ್ಮ ಮನೆಯನ್ನು ಸುಂದರವಾಗಿ ಸರಳವಾಗಿ ರೂಪಿಸಿಕೊಳ್ಳಿ ಅಂತ ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೇಳ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.